ನೀನೇನು ಕಲಿತು ದೊಡ್ಡ ಬ್ಯಾರಿಸ್ಟರ್ ಆಗ್ಬೇಕಾಗಿದೆ, ಸುಮ್ಮನೆ ಇರೋ ಅಂತೇಳಿ ಬೈತಾರೆ. ಆದರೆ ಅದನ್ನೇ ಛಲವಾಗಿ ತೆಗೆದುಕೊಂಡಿರ್ತಕ್ಕಂಥ ವ್ಯಕ್ತಿ ಅಂಬೇಡ್ಕರ್ ಅವರು ಇವತ್ತು ಜ್ಞಾನದ ವೃಕ್ಷವಾಗಿ ಬೆಳೀತಾರೆ ಮತ್ತು ಲಂಡನ್ಗೆ ಹೋಗಿ ಅಧ್ಯಯನ ಮಾಡಿ ಸತತ ಪರಿಶ್ರಮದಿಂದ ಬ್ಯಾರಿಸ್ಟರ್ ಪದವಿಯನ್ನು ಪಡೆದು ಬರ್ತಾರೆ. ಆ ಗುರುಗಳನ್ನು ಹುಡ್ಕೊಂಡು ಬರ್ತಾರೆ. ಆ ಗುರುಗಳು ಸತ್ತೋಗಿರ್ತಾರೆ. ಅವರ ಗೋರಿಯನ್ನು ಹುಡ್ಕೊಂಡೋಗಿ ಆ ಗೋರಿಯ ಮುಂದೆ ನಿಂತ್ಕೊಂಡು ತಮ್ಮ ಶಪಥವನ್ನ ಹೇಳ್ತಾರೆ. ಏನಂತ? ಅವತ್ತು ಹೇಳಿದ್ರಲ್ಲ ಗುರುಗಳೇ, ನೀವೇನು ಮಾಡ್ತೀಯಾ, ನೀನು ದೊಡ್ಡ ಬ್ಯಾರಿಸ್ಟರ್ ಆಗ್ತೀಯ ಅಂತ ಕೇಳಿದ್ರಲ್ಲ, ಇವತ್ತು ನಾನು ಆಗಿದ್ದೇನೆ ಅಂತೇಳಿ ಆ ಗೋರಿಯ ಮೇಲೆ ಪ್ರಮಾಣವನ್ನ ಮಾಡ್ತಾರೆ ಎನ್ನುವಂಥದ್ದು. ಅಂದ್ರೆ ಎಂಥ ಒಂದು ಛಲ, ದೃಢ ಸಂಕಲ್ಪ ಇತ್ತು. ಅದು ಯಾಕೆ ನಮ್ಮ ಯುವ ಜನತೆಯಲ್ಲಿ ಇವತ್ತು ಕಣ್ಮರೆ ಆಗ್ತದೆ ಅನ್ನುವಂಥದ್ದನ್ನ ಇವತ್ತು ನಮಗೆ ನಾವೇ ಪ್ರಶ್ನೆಯನ್ನ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು NSS ಶಿಬಿರ ಅಂತ ಹೇಳಿದ್ರೆ ನಿಮ್ಮನ್ನ ಇಲ್ಲಿಂದ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ಹೊರಗಡೆ ಕಳಿಸುವಂತ ಒಂದು ಟ್ರೈನಪ್ ತರಬೇತಿ ಇರ್ತಕ್ಕಂಥ ಶಿಬಿರ. ಒಬ್ಬ ಸಾಧಕರ ಸಾಲಿಗೆ ನಾವು ಸೇರುವಂತ ಹುಮ್ಮಸ್ಸನ್ನ ಹೊಂದ್ಕೊಂಡು ನಾವು ಇಲ್ಲಿಂದ ಹೋಗ್ಬೇಕಾಗಿದೆ ಅನ್ನುವಂಥದ್ದು. ಇವತ್ತು ಆದರ್ಶ ಸಮಾಜ, ಆದರ್ಶ ರಹಿತ ಸಮಾಜದಲ್ಲಿ ಬರೀ ಹಣ, ಅಂತಸ್ತು, ಅಧಿಕಾರವೆಂಬ ಎನ್ನಿಲ್ಲದೆ ಮಾನ್ಯತವನ್ನು ಪಡೆದ್ಬಿಟ್ಟಿವೆ. ಅದಕ್ಕೋಸ್ಕರ ಆದ್ರಿಂದ ನಾವೆಲ್ಲ ಬಿದ್ದಿದ್ದೀವಿ ಅನ್ನುವಂಥದ್ದನ್ನ ಕಾಣ್ತೀವಿ. ಮಕ್ಕಳಿಗೆ ಬೆವರು ಬಸಿಯುವ ಅಪ್ಪನ ಬಿಡಿಗಾಸು ಕೇವಲ ಎನಿಸತೊಡಗಿದೆ ಇವತ್ತು. ಅಪ್ಪ ಬೆವರರಿಸಿ ದುಡಿತಕ್ಕಂಥ ಅಪ್ಪನ ದುಡ್ಡು ಇವತ್ತು ನಮಗೇನಾಗ್ತಾ ಇದೆ ಅಂತ ಹೇಳಿದ್ರೆ, ಅಪ್ಪನ ಬಿಡಿಗಾಸು ಕೇವಲ ಅನಿಸತೊಡಗಿದೆ ಇವತ್ತು. ಸತ್ಯ ನಿಷ್ಠೆಗಳು ಅಪ್ರಸ್ತುತವೆನಿಸುತ್ತಿವೆ. ಯುವ ಮನಸ್ಸುಗಳು ಎದುರಿಗೆ ಆದರ್ಶಗಳೇ ಇಲ್ಲ ಇವತ್ತು. ಇವತ್ತು ಆದರ್ಶಗಳೇ ಇಲ್ಲ. ನಮ್ಮ ತಂದೆ ತಾಯಿಗಳ ಒಂದು ಗಳಿಕೆಯ ಹಣವನ್ನ ಯಾವ್ದಾವುದೋ ಖರ್ಚನ್ನ ಮಾಡ್ತಾ ಇದೀವಿ, ದುಂದು ವೆಚ್ಚಗಳಿಗೆ ವಿನಿಯೋಗ ಮಾಡ್ತಾ ಇದೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಮೌಲ್ಯರಹಿತ ಹಾಗೆ ಬದುಕಿದ್ರೆ ಸಮಾಜದಲ್ಲಿ ನಮಗೆ ಬೆಲೆ ಇಲ್ಲ ಎನ್ನುವುದನ್ನು ಕಾಣ್ತಾ ಇದೀವಿ. ಎಲ್ಲ ಕಾಲಕ್ಕೂ ದೇಶದ ಆಸ್ತಿಯು ಶಕ್ತಿಯೂ ಆಗಿರುವ ನೀವುಗಳು ಬೆಳಕಿನ ಬೀಜಗಳಾಗಿ ಮೊಳೆಯಬೇಕು. ಆದರೆ ಇವತ್ತು ಏನಾಗ್ತದೆ ಎನ್ನುವಂಥದ್ದನ್ನ ನಿಮ್ಮನ್ನ ನೀವೇ ಅವಲೋಕನ ಮಾಡಿಕೊಳ್ಳಿ ಎನ್ನುವಂಥದ್ದು. ನಾಳಿನ ಭರವಸೆಯ ಬೆಳಕಾಗಿ ಬೆಳೆಯಬೇಕಾದ ನೀವುಗಳು ಇದು ಹಾದಿ ತಪ್ಪಿ ನಡೀತಕ್ಕಂಥದ್ದನ್ನ ಕಾಣ್ತಾ ಇದೀವಿ ಎನ್ನುವಂಥದ್ದು. ಇವತ್ತು ಮೊಬೈಲ್ ಎನ್ನುವಂಥ ಅಂಗುತಕ ನಮ್ಮ ಕೈಯಲ್ಲಿ ಬಂದು ಕೂತು ಬಿಟ್ಟಿದ್ದಾನೆ ಎನ್ನುವಂಥದ್ದನ್ನ ಕಾಣ್ತಾ ಇದೀವಿ. ಮೊದಲ ಶತ್ರು ನಮಗೆ ಈಗಿನ ಕಾಲದಲ್ಲಿ ಮೊದಲ ಶತ್ರು ಯಾರಂದ್ರೆ ನಮ್ಮ ಕೈಯಲ್ಲಿರ್ತಕ್ಕಂಥ ಮೊಬೈಲ್ ಎನ್ನುವಂಥದ್ದು ಕಾಣ್ತದೆ. ಶ್ರಮ ಉಳಿಸುವ ಲೆಂದ ಬಂದ ಈ ಸಾಧನಗಳೆಲ್ಲವೂ, ಕಂಪ್ಯೂಟರ್ ಮತ್ತು ಮೊಬೈಲ್ಗಳು ನಮಗೆ ಇವತ್ತು ಮಾರಕವಾಗಿ ನಿಂತಿರ್ತಕ್ಕಂಥದ್ದನ್ನು ಕಾಣ್ತಾ ಇದೀವಿ ಅನ್ನುವಂಥದ್ದು. ಸಮಯದ ಸಾರ್ಥಕ ಬಳಕೆ ಮಾಡಿಕೊಳ್ಳದೇ ಇದ್ರೆ ನಾವು ಯಶಸ್ವಿ ವ್ಯಕ್ತಿಗಳಾಗಕ್ಕೆ ಸಾಧ್ಯನೇ ಇಲ್ಲ. ನೋಡ್ರಿ, ಈ ಸೃಷ್ಟಿಯಲ್ಲಿ ಎಲ್ಲಾ ಜೀವಿಗಳಿಗೆ ಸಮನಾಗಿ ದೊರೆತಿರುವುದು ಏನಾದರೂ ಒಂದೇ ಅಂತ ಹೇಳಿದ್ರೆ ಅದು ಸಮಯ ಮಾತ್ರ. ಈ ಸೃಷ್ಟಿಯಲ್ಲಿ ಏನಾದರೂ ಸಮಾನಾಗಿ ಹಂಚಿಕೆಯಾಗಿದ್ದೆ ಆದ್ರೆ ನನಗಿರ್ತಕ್ಕಂಥ ಸಮಯನೂ 24 ಗಂಟೆ, ನಿಮಗಿರ್ತಕ್ಕಂಥ ಸಮಯನೂ 24 ಗಂಟೆ. ಇದನ್ನ ಬಳಸಿಕೊಂಡಿದ್ದೆ ಆದ್ರೆ, ಸದ್ವಿನಿಯೋಗ ಮಾಡಿಕೊಂಡಿದ್ದೆ ಆದ್ರೆ ನೀವು ಎಲ್ಲ ಹೋಗ್ಬಿಡ್ತೀರಿ ಅನ್ನುವಂಥದ್ದಕ್ಕೆ, "If you kill the time, the time kills your ambition" ಅಂತ ಮಾತನ್ನು ಹೇಳ್ತಾರೆ. ನೀವು ಸಮಯವನ್ನು ವ್ಯರ್ಥಗೊಳಿಸಿದರೆ ಸಮಯ ನಿಮ್ಮ ಮಹತ್ವಾಕಾಂಕ್ಷೆಗಳನ್ನು ಕೊಲೆ ಮಾಡುತ್ತದೆ.
ನೋಡಿ, ಸಮಯವನ್ನ ವ್ಯರ್ಥಗೊಳಿಸಿದರೆ ಸಮಯ ನಿಮ್ಮ ಮಹತ್ವಾಕಾಂಕ್ಷೆಗಳನ್ನ ನಾಶಗೊಳಿಸುತ್ತದೆ ಎನ್ನುವಂಥದ್ದು. ಅದಕ್ಕಾಗಿ ಸಮಯವನ್ನ ಸದ್ವಿನಿಯೋಗ ಮಾಡಿಕೊಳ್ಳಿ ಆತ್ಮೀಯ ಯುವ ವಿದ್ಯಾರ್ಥಿಗಳೆನ್ನುವಂಥದ್ದು. ಮತ್ತು ಮಾದಕ ವ್ಯಸನಗಳಿಂದ ದೂರ ಇರಿ. ಸಿಗರೇಟ್, ಗಾಂಜಾ, ಮದ್ಯಪಾನ ಇವೆಲ್ಲವುಗಳಿಂದ ದೂರ ಇರಬೇಕಾಗಿದೆ ಎನ್ನುವಂಥದ್ದನ್ನು ಕಾಣ್ತಾ ಇದ್ದೀವಿ ಎನ್ನುವಂಥ. ಇವತ್ತು ಶಾಲಾ ಕಾಲೇಜುಗಳಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳಲ್ಲಿಯೇ ನಾವು ಸಾಕಷ್ಟು ಇಂತಹ ದುಶ್ಚಟಗಳಿಗೆ ದಾಸರಾಗಿರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೀವಿ. ಸಾಕಷ್ಟು ತ್ಯಾಗ ಬಲಿದಾನಗಳಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ನಮ್ಮ ತಂದೆ ತಾಯಿಗಳ ಸಾಯಂಕಾಲ ಆದ ತಕ್ಷಣ ಕೂಲಿ ಪ್ರಧಾನದಿಂದ ಬಂದಿರತಕ್ಕಂಥ ಸಾಕಷ್ಟು ಕುಟುಂಬಗಳು ನಮ್ಮವು. ಅವ್ರ ತಂದೆ ತಾಯಿಗಳ ಕಾಲು ಕೈಗಳನ್ನ ಗಮನಿಸಿ. ಗದ್ದೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಉಗುರುಗಳಲ್ಲಿ ಕೆಸರುಗಳು ಹೋಗಿರ್ತದೆ. ಆ ಕೆಸರಿನಿಂದ ಆ ಉಗುರು ಎಷ್ಟೊಂದು ನೋವನ್ನ ಕಾಡ್ತಾ ಇರ್ತದೆ ಅಂತ ಹೇಳಿದ್ರೆ ಅದನ್ನು ನಾವು ಹೆಜ್ಜೆ ಹೆಜ್ಜೆಗೂ ಗಮನಿಸಬೇಕು ಆತ್ಮೀಯ ವಿದ್ಯಾರ್ಥಿಗಳೆನ್ನುವಂಥದ್ದನ್ನ ಕಾಣ್ತಾ ಇದೀವಿ ಎನ್ನುವಂಥದ್ದು. ಓದುವ ನಿಟ್ಟಿನಲ್ಲಿ ನಾವು ಇದು ಯಾವುದನ್ನು ಕೂಡ ನಾವು ತಲೆ ಕೆಡಿಸ್ಕೊಳ್ಬಾರದು ಎನ್ನುವಂಥದ್ದನ್ನ ಕಾಣ್ತಾ ಇದೀವಿ. ಈ ವ್ಯಸನಗಳಿಂದ ದೂರವಿದ್ದು ನಾವು ಎಂಥ ವ್ಯಸನವನ್ನ ಹತ್ಕೊಳ್ಬೇಕು ಅಂತ ಹೇಳಿದ್ರೆ ಪುಸ್ತಕದ.